ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದ ಎಲ್ಲ ನನ್ನ ಹಿತೈಷಿಗಳು ಬಂದಿದ್ದಾರೆ. ಮೊದಲಾಗಿ ಅವರನ್ನು ಗೌರವಿಸಿ ಸ್ವಾಗತಿಸುತ್ತೇನೆ. ಹಾಗೆಯೇ ನಮ್ಮ ಈ ಒಂದು ಈ ಬಾರಿಯ ಸೌಹಾರ್ದಯುತವಾಗಿ ಒಂದು ಪರ್ಯಾಯದ ನಿಮಿತ್ತ ನಮ್ಮ ಮುಸ್ಲಿಂ ಸಮುದಾಯ ಸಮುದಾಯ ಸೇರಿಕೊಂಡು ಒಂದು ಸೌಹಾರ್ದ ವೇದಿಕೆ ಏನು ಮಾಡಿದ್ದೇವೆ, ಅದರ ಬಗ್ಗೆ ಈ ವೇದಿಕೆಯಲ್ಲಿರುವ ಎಲ್ಲರನ್ನು ಕೂಡ ಸ್ವಾಗತಿಸುತ್ತಾ, ಉಡುಪಿ ಜಿಲ್ಲೆ ಅಂತೇಳಿ ಅಲ್ಲ, ನಮ್ಮ ದೇಶದಲ್ಲಿಯೇ ಸೌಹಾರ್ದತೆಯನ್ನು ಒಂದು ಕಾಪಾಡುವ ನಿಟ್ಟಿನಲ್ಲಿ ನಾವೆಲ್ಲ ಸಮಾನ ಮನಸ್ ಮನಸ್ಕರು ಸೇರಿಕೊಂಡು ಹಲವಾರು ವರ್ಷಗಳಿಂದ ಪರ್ಯಾಯದ ಸಂದರ್ಭದಲ್ಲಿ ನಾವು ಉಡುಪಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಈ ಬಾರಿಯೂ ನಮ್ಮ ಶಿರೂರು ಮಠದ ಸ್ವಾಮೀಜಿಯವರ ಪರ್ಯಾಯ ನಿಮಿತ್ತ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕೆಲಸ ಮಾಡುವರೆ ಎಲ್ಲರೂ ಸೇರಿಕೊಂಡು ಒಂದು ಉಡುಪಿಗೆ ಒಂದು ಗೌರವಯುತವಾದ ಒಂದು ಹೆಸರು ತರುವ ನಿಟ್ಟಿನಲ್ಲಿ ಈ ಕೆಲಸವನ್ನು ಮಾಡುವ ದಿಶೆಯಲ್ಲಿ ನಾವು ಹೊರಟಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅಗತ್ಯವಿರುವುದರಿಂದ ಆ ಕಾರ್ಯಕ್ರಮಕ್ಕೆ ನಾವು ಪ್ರೀತಿಪೂರ್ವಕವಾಗಿ ಎಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಇದೇ ತಿಂಗಳ ಒಂಬತ್ತು ತಾರೀಕಿಗೆ ಶಿರೂರು ಮಠದ ಪುರಪ್ರವೇಶ ಆಗುವ ಕಾರಣ ಸರ್ ಪುರಪ್ರವೇಶ ಆಗುವ ಕಾರಣ ಆ ದಿವಸದ ಒಂದು ತಂಪು ಪಾನೀಯವನ್ನು ನಮ್ಮ ಈ ಸಮಿತಿಯ ವತಿಯಿಂದ ಕೊಡೋ ಬಗ್ಗೆ ನಾವು ಪ್ರತಿ ಬಾರಿ ಕೊಟ್ಟ ಹಾಗೆಯೇ ಈ ಬಾರಿ ಕೊಡೋ ಬಗ್ಗೆ ನಿಶ್ಚಯ ಮಾಡಿದ್ದೇವೆ. ಮತ್ತು ಹದಿಮೂರು ತಾರೀಕಿಗೆ ಅದಕ್ಕೆ ಬೇಕಾಗುವ ಹೊರೆಕಾಣಿಕೆಯನ್ನು ಕೂಡ ನಮ್ಮ ವತಿಯಿಂದ ಕೊಡೋ ಬಗ್ಗೆ ನಾವು ತೀರ್ಮಾನ ಮಾಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮ ಹಾಗೂ ಊರವರ ಎಲ್ಲರ ಸಹಕಾರವನ್ನು ಕೂಡ ನಾವು ಕೋರಲಿಕ್ಕೆ ಬಯಸ್ತೇವೆ. ಹೆಚ್ಚಾಗಿ ಅಂತ ಹೇಳಿದರೆ ದೇಶದ ಶಾಂತಿ, ಸಮಾಧಾನ, ಸೌಹಾರ್ದತ ಸೌಹಾರ್ದತೆಯುತವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳುವ ದಿಶೆ ಬಿಟ್ಟರೆ ಇದರಲ್ಲಿ ಬೇರೆ ಯಾವ ಉದ್ದೇಶನೂ ಇಲ್ಲ. ವಿಶೇಷವಾಗಿ ಎಲ್ಲರೂ ಕೂಡ ತಿಳ್ಕೊಳ್ಬೇಕಾದ್ದು, ನಾವು ಪರಸ್ಪರ ಮಾನವರು, ಮಾನವೀಯತೆಯನ್ನು ಮರಿಬೇಕೇ ಹೊರತು ಯಾವುದೇ ಒಂದು ಜನಾಂಗವನ್ನು ನಾವು ಉದ್ದೇಶ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದಲ್ಲ.
ಉಡುಪಿ ಜಿಲ್ಲೆಯಲ್ಲಿ ನಾವು ಪರ್ಯಾಯ ಪೇಜಾವರ ಸ್ವಾಮೀಜಿ, ಹಿರಿಯ ಸ್ವಾಮೀಜಿಗಳ ಪರ್ಯಾಯ ಸಮಯದಲ್ಲಿ ಈ ಒಂದು ಸಂಸ್ಥೆಯನ್ನು ನಾವು ರೂಪುಗೊಳಿಸಿದ್ದೆವು. ಉಡುಪಿ ಜಿಲ್ಲಾ ಮುಸ್ಲಿಂ ಪರ್ಯಾಯ ಸೌಹಾರ್ದ ವೇದಿಕೆ ಅಂತ ಹೆಸರಿನ ಅಡಿಯಲ್ಲಿ ನಾವು ಪರ್ಯಾಯ ಮಾತ್ರ ಅಲ್ಲ, ಬ್ಲಡ್ ಕ್ಯಾಂಪನ್ನು ನಾವು ಆಯೋಜನೆ ಮಾಡಿದ್ದೆವು. ಆನಂತರ ಈ ಸಲ ಶಿರೂರು ಸ್ವಾಮೀಜಿಗಳ ಪರ್ಯಾಯ ಮಹೋತ್ಸವ ಸಂದರ್ಭದಲ್ಲಿ ಇಡೀ ಉಡುಪಿ ಜಿಲ್ಲೆಯಾದ್ಯಂತ ಮುಸ್ಲಿಂ ಸಮುದಾಯ ಮಾತ್ರವಲ್ಲದೆ ನಮ್ಮ ಜೊತೆ ಇತರ ಎಲ್ಲ ಧರ್ಮೀಯರು ಕೈ ಜೋಡಿಸ್ತಿದ್ದು, ಈ ಸಲ ನಾವೊಂದು ವಿಜೃಂಭಣೆಯಿಂದ ಪರ್ಯಾಯ ಮಹೋತ್ಸವದಲ್ಲಿ ಮುಸ್ಲಿಂ ಸಮುದಾಯ ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕೆಂಬ ಸದುದ್ದೇಶದಿಂದ ಮತ್ತು ಈ ದೇಶದ ಈ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂಥ ದೇಶ, ಈ ಭವ್ಯ ಭಾರತ ಮಾತೆಯ ಮಡಿಲಲ್ಲಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಬಾಳು ಬದುಕ್ತಿದ್ದೇವೆ. ಇಲ್ಲಿ ಹಿಂದೂಗಳು, ಮುಸ್ಲಿಮಾನರು, ಕ್ರೈಸ್ತರು, ಸಿಖ್, ಇಸಾಯಿ, ಪಾರ್ಸಿ ಎಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಬದುಕ್ತಾ ಇದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಸೌಹಾರ್ದತೆಯಿಂದ, ಯಾಕಂದರೆ ಪರ್ಯಾಯ ಉತ್ಸವ ಕೇವಲ ಉಡುಪಿಗೆ ಮಾತ್ರ, ಉಡುಪಿ ಮಠಕ್ಕೆ ಮಾತ್ರ ಅಲ್ಲ, ಇದು ಉಡುಪಿ ಜಿಲ್ಲೆಯ ಒಂದು ಉತ್ಸವ ಅಂತೇಳಿ ನಾವೆಲ್ಲ ತಿಳಿದುಕೊಂಡಿರುವಂಥದ್ದು. ಯಾಕಂದರೆ ಪರ್ಯಾಯ ಉತ್ಸವವನ್ನು ನೋಡಿದವರಿಗೆ ಗೊತ್ತಿದೆ ಪರ್ಯಾಯ ಅಂದರೆ ಏನು ಎಂಬುದನ್ನು ನಾವು ವಿಶ್ವಕ್ಕೆ ತೋರಿಸಿಕೊಟ್ಟಂಥದ್ದು. ಮತ್ತು ಉಡುಪಿಯಲ್ಲಿರುವಷ್ಟು ಶಾಂತಿ, ಸಹಬಾಳ್ವೆ, ಸಹೋದರತೆ, ಸಮಾನತೆ ನಾವು ಎಲ್ಲಿಯೂ ಕಾಣ್ತಾ ಇಲ್ಲ. ಭಾಳ ಮುಖ್ಯವಾಗಿರುವಂಥದ್ದು ಇದು ದೇ ಮಂದಿರಗಳ, ಅಂದರೆ ಇದು ಟೆಂಪಲ್ ಟೌನ್ ಅಂತ ನಾವು ಕರಿತಾ ಇದ್ದೇವೆ. ಉಡುಪಿಯನ್ನು ನಾವು ಟೆಂಪಲ್ ಟೌನ್, ಒಂದು ಕಡೆ ಮದರ್ ಸರಸ್ ಚರ್ಚ್, ಇನ್ನೊಂದು ಕಡೆ ಜಾಮಿಯಾ ಮಸೀದಿ, ಇನ್ನೊಂದು ಕಡೆ ಕೃಷ್ಣ ಮಠ, ಅಂದರೆ ಎಲ್ಲ ಧರ್ಮದ ಪ್ರಾರ್ಥನಾಲಯಗಳಿರುವಂಥ ಈ ಒಂದು ಸ್ಥಳ. ಹಾಗಾಗಿ ಪರ್ಯಾಯ ಮಹೋತ್ಸವದಲ್ಲಿ ನಾವು ಈ ಉಡುಪಿ ಜಿಲ್ಲೆಯ ಮುಸ್ಲಿಂ ಸಹೋದರ ಸಹ ಇದರಲ್ಲಿ ಪಾಲ್ಗೊಳ್ತೇವೆ. ನಮ್ಮ ವತಿಯಿಂದ ನಾವು ಹದಿಮೂರನೇ ತಾರೀಕಿಗೆ ನಾವೊಂದು ಹೊರೆಕಾಣಿಕೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು.
ನಾವು ಈ ಭಾರತ ದೇಶದಲ್ಲಿ ಜೀವಿಸುವಾಗ ಸಹೋದರರಾಗಿ ಒಬ್ಬರನ್ನೊಬ್ಬರು ಪ್ರೀತಿಸಬೇಕು, ಒಂದೇ ಆತ್ಮೀಯತೆಯಿಂದ ನಾವು ಜೀವಿಸಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೋಸ್ಕರ ನಮ್ಮ ಸಂಪೂರ್ಣ ಬೆಂಬಲ ಮುಸ್ಲಿಂ ಸಹೋದರರೊಂದಿಗೆ ಇರ್ತೇವೆ. ಮತ್ತು ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಆಗೋದ್ರ ಮುಖಾಂತರ ನಮ್ಮ ಎಲ್ಲರ ಬಾಂಧತ್ವ ಅಂದರೆ ಸಹೋದರತೆ, ನಾವು ಒಟ್ಟಾಗಿ ಜೀವಿಸುವಂಥದ್ದು, ಯಾವುದೇ ಒಂದು ಸಂದರ್ಭದಲ್ಲಿ ಈ ರೀತಿಯ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರೂ ನಾವು ಒಟ್ಟಾಗಿ ಜೀವಿಸುವಂಥದ್ದು ಮುಖ್ಯವಾಗಿದೆ. ಯಾಕಂದರೆ ನಮ್ಮ ಸಂವಿಧಾನ ನಮಗೆ ಹೇಳ್ತದೆ ಎಲ್ಲರೂ ಒಂದು ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಇರಬೇಕೆಂಬುದಕ್ಕೆ. ಹಾಗೆ ಸಂವಿಧಾನದ ಮೌಲ್ಯಗಳನ್ನು ನಾವು ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಕೂಡ ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ತಮ್ಮೆಲ್ಲರ ಸಹಕಾರ, ನಾವು ಇದನ್ನು ಬೆಂಬಲಿಸಬೇಕು ಮತ್ತು ಯಾವಾಗಲೂ ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿ ಕೇಳಿಕೊಳ್ತೇನೆ.